Hi guys, welcome back to Food and Fun YouTube channel. Daily ಹುಡುಗಿರು ಎಷ್ಟು ಅಂತ ಅಡುಗೆ ಮಾಡೋದಲ್ವ, ಇವತ್ತು ನಮ್ಮ ಹಸ್ಬೆಂಡ್ ಅಡುಗೆ ಮಾಡ್ತಿದ್ದಾರೆ. ಏನೋ ಕಾರಣಾಂತರಗಳಿಂದ ನಾನು ಅಡುಗೆ ಮಾಡ್ತಾಯಿಲ್ಲ, ಸೊ ಹಾಗೆ ಹಸ್ಬೆಂಡ್ ಮಾಡ್ತೇನೆ ಅಂತ ಹೇಳಿದರು. ಹಾಗೆ ನೋಡಿ ಎಲ್ಲ ರೆಡಿ ಮಾಡಿ ಎಲ್ಲ ಇಟ್ಕೊಂಡಿದ್ದಾರೆ. ನಾನು ಬರೋದಕ್ಕಿಂತ ಮುಂಚೆನೇ ಅವ್ರದ್ದೆಲ್ಲ ರೆಡಿಯಾಗಿತ್ತು. ಎಲ್ಲ ನೋಡಿ ಏನೋ ಸ್ಪೆಷಲ್ಲಾಗಿ ಚಿಕನ್ ಮಾಡ್ತಾರಂತೆ, ಅದು ಎಲ್ಲ ಒಂದಕ್ಕೆ ಹಾಕಿ ಇಟ್ಟಿದ್ದಾರೆ. ಒಂದು ಸಲ ಹಾಗೆ ಗ್ರೈಂಡ್ ಮಾಡ್ತೇನೆ ಅಂತ ಹೇಳಿದ್ದು, ನೀನು ಮೆಣಸೆಲ್ಲ ಫ್ರೈ ಮಾಡಿ ಪುಡಿ ಮಾಡಿ ಇಟ್ಟದ್ದಲ್ವ ಅಂತ. ಮತ್ತೆ ಅವ್ರದ್ದು ಮೈಂಡ್ ಚೇಂಜ್ ಆಯಿತು ಇನ್ನೊಂದು ಸಲ, ಇಲ್ಲ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡೆ ಮಾಡುವ ಅಂತ ಅಂದ್ಕೊಂಡ್ರು. ಸೊ ಮೊದಲಿಗೆ ಒಂದು ಪ್ಯಾನ್ಗೆ ತುಪ್ಪ ಹಾಕ್ಕೊಂಡಿದ್ದಾರೆ. ಅದಕ್ಕೆ ನೋಡಿ ಕರಿಬೇವು ಹಾಕಿದ್ದಾರೆ. ಕರಿಬೇವನ್ನು ಡೈರೆಕ್ಟಾಗಿ ತುಪ್ಪಕ್ಕೆ ಹಾಕಿ ನಂತರ ಅವರು ಏನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ, ಕೊತ್ತಂಬರಿ, ಸಾಸಿವೆ ಎಲ್ಲ ಹಾಕ್ಕೊಂಡಿದ್ದಾರೆ. ಚಿಕನ್ನಿಗೆ ಏನೇನು ಹಾಕಿದ್ದಾರೆ ಅಂತ ನನಗೆ ಕೂಡ ಗೊತ್ತಿಲ್ಲ. ಬೆಳ್ಳುಳ್ಳಿ ಹಾಕಿದ್ದಾರೆ, ನಾನು ಕಾಣ್ತಾ ಇರೋದನ್ನು ಮಾತ್ರ ಹೇಳ್ತಿದ್ದೇನೆ. ಮತ್ತು ಕರಿಮೆಣಸು ಹಾಕ್ಕೊಂಡಿದ್ದಾರೆ, ಕಾಯಿ ಮೆಣಸು ಹಾಕ್ಕೊಂಡಿದ್ದಾರೆ, ನಂತರ ಉದ್ದ ಮೆಣಸು ಅದು ನಾನು ಫ್ರೈ ಮಾಡಿ ಇಟ್ಟಿರುವಂಥದ್ದು, ಫ್ರೈ ಮಾಡಿ ಪುಡಿ ಮಾಡಿ ಇಟ್ಕೊಂಡಿದ್ದೆ ನಾನು, ಹಾಗೆ ಅದನ್ನೇ ಹಾಕ್ಕೊಂಡಿದ್ದಾರೆ. ಅದನ್ನು ತುಂಬ ಹೊತ್ತು ಫ್ರೈ ಮಾಡ್ತಾ ಇದ್ದಾರೆ ಲೋ ಫ್ಲೇಮಲ್ಲಿಟ್ಟು. ಚೆನ್ನಾಗಿ ಫ್ರೈ ಆಗ್ತಾ ಇದೆ ಅದು. ನೆಕ್ಸ್ಟ್ ನೋಡಿ ಚಕ್ಕೆ ಲವಂಗ ಇದು ಪ್ಯಾಕೆಟ್ ಇರುತ್ತಲ್ವ, ಅದರಲ್ಲಿ ಚಕ್ಕೆ ಹುಡುಕ್ತಾ ಇದ್ದಾರೆ. ಒಂದು ಸಣ್ಣ ತುಂಡು ಅದಕ್ಕೆ ಹಾಕಬೇಕಂತೆ, ಒಳ್ಳೆಯದಾಗ್ತದಂತೆ ಪರಿಮಳ. ಸೊ ಅದಕ್ಕೆ ಹಾಕ್ತಾ ಇದ್ದಾರೆ ನೋಡಿ, ಒಂದು ತುಂಡು ಸಿಕ್ತು ಅವರಿಗೆ. ಮೊದಲಿಗೆ ನೋಡಿ ಈ ಥರ ಇತ್ತು ಗ್ಯಾಸ್ ಸ್ಟವ್. ಇದು ಅವ್ರು ಬರುವಾಗ ಒಳಗೆ ಸ್ವಲ್ಪ ನೋಡಿ ಚೆಲ್ಲಿ ಆಗಿದೆ ಅದು ಮೆಣಸು ಫ್ರೈ ಮಾಡುವಾಗ. ಲಾಸ್ಟಿಗೆ ತೋರಿಸ್ತೇನೆ ಹೇಗೆ ಮಾಡಿಟ್ಟಿದ್ದಾರೆ ಅಂತ. ನಂತರ ನೋಡಿ ಈರುಳ್ಳಿ ಕಟ್ ಮಾಡ್ತಿದ್ದಾರೆ. ಈರುಳ್ಳಿ ಎಲ್ಲ ಕಟ್ ಮಾಡುವಾಗ ಮುಕ್ಕಾಲು ಭಾಗದಷ್ಟು ಕಟ್ ಮಾಡಿ ಎಸಿತಾರೆ. ಅದರಲ್ಲಿ ನೋಡಿ ಸ್ವಲ್ಪ ಎಂತ ಕೂಡ ಇರಲಿಕ್ಕಿಲ್ಲ, ಅದು ಯಾಕೆ ಹಾಗೆ ಇದು ಯಾಕೆ ಹೀಗೆ ಅಂತ ತಂದದ್ದು ಕೂಡ ಅವರೇ. ನನಗೆ ಕೇಳ್ತಾರೆ ಮತ್ತೆ ಇದನ್ನೆಲ್ಲ ಹಾಕ್ತೀಯ ನೀನು ಅಂತ.
ಇದು ಕಟ್ ಮಾಡ್ತಾ ಇರೋದು ಯಾವುದಕ್ಕೆ ಅಂತ ಗೊತ್ತಿಲ್ಲ, ಕೇಳಿದರೆ ಹೇಳೋದು ಕೂಡ ಇಲ್ಲ. ಟೊಮೆಟೊ ಇಟ್ಕೊಂಡಿದ್ದಾರೆ, ನಂತರ ತುಪ್ಪ ಇಟ್ಕೊಂಡಿದ್ದಾರೆ, ಮೊಸರು ಇಟ್ಕೊಂಡಿದ್ದಾರೆ ಹತ್ತಿರದಲ್ಲಿಯೇ. ಮೊಸರದು ಸಣ್ಣದು ಹತ್ತು ರೂಪಾಯಿದ್ದು ಪ್ಯಾಕೆಟ್. ಸಪ್ರೇಟಾಗಿ ಫ್ರೈ ಮಾಡ್ಕೊತಿದ್ದಾರೆ. ಮೆಣಸು ಯಾವುದ್ರಲ್ಲಿ ಫ್ರೈ ಮಾಡ್ಕೊಂಡಿದ್ರು ನೋಡಿ, ಅದರಲ್ಲೇ ಫ್ರೈ ಮಾಡ್ಕೋತಿದ್ದಾರೆ. ಟೊಮೆಟೊ ಹಾಕಿದ್ದಾರೆ, ಈರುಳ್ಳಿ, ನಂತರ ಹೀಗೆ ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಿದ್ದಾರೆ. ಮಿಕ್ಸಿ ಜಾರ್ಗೆ ಹಾಕಿ ಗ್ರೈಂಡ್ ಮಾಡಿಕೊಂಡ್ರು. ನೆಕ್ಸ್ಟ್ ನಾವು ಚಿಕನ್ ಯಾವುದರಲ್ಲಿ ಪದಾರ್ಥ ಮಾಡ್ತೇವೆ ನೋಡಿ, ಅದು ಇಟ್ಟರು. ಇದು ಮಣ್ಣಿನ ಪಾತ್ರೆ ಅಲ್ಲ, ಅದೊಂದು ಎಂಥದ್ದು ಗೊತ್ತಿಲ್ಲ, ಮೆಟಲ್ ಅಥವಾ ಏನೋ, ಕೆಳಗೆ ಬಿದ್ದರೆ ಏನಾಗೋದಿಲ್ಲ. ಸೊ ಅದಕ್ಕೆ ತುಪ್ಪ ಹಾಕೊಂಡು ನಂತರ ನೋಡಿ ಈಗ ಅಲ್ಲಿ ನೋಡಿ ಹೇಗೆ ಮಾಡಿಟ್ಟಿದ್ದಾರೆ ನೋಡಿ, ಎಲ್ಲ ಅಲ್ಲಿ ಅಲ್ಲೇ ಹಾಕಿಟ್ಟಿದ್ದಾರೆ. ಅಷ್ಟು ಬೆಳ್ಳುಳ್ಳಿ ಜಜ್ಜಿ ಹಾಕ್ತಾ ಇದ್ದಾರೆ. ಒಂದೊಂದು ವಸ್ತುವನ್ನು ರೆಡಿ ಮಾಡಿ ಇಟ್ಕೊಂಡು ಮಾಡೋದಲ್ಲ, ಒಂದು ಬೆಳ್ಳುಳ್ಳಿ ಹಾಕಿದರೆ ಇನ್ನು ಸಾಸಿವೆಗೆ ಅಷ್ಟೆಲ್ಲ ಹುಡುಕ್ತಾರೆ ಎಲ್ಲಿದೆ ಅಂತ, ನಂತರ ಬರ್ತಾರೆ. ನೆಕ್ಸ್ಟ್ ಇದು ಚಕ್ಕೆ ಲವಂಗ ಇದು ಪ್ಯಾಕೆಟ್ ಉಳಿದದ್ದನ್ನು ಹಾಕ್ತಾ ಇದ್ದಾರೆ ಇದಕ್ಕೆ. ಹಾಕಿ ಆಗಿದೆ ನೋಡಿ, ಬಿಲ್ವೇ ಇಲ್ಲ, ಅದನ್ನು ತರಲಿಕ್ಕೆ ಹೋಗಿದ್ರು ಅವರು. ಈಗ ನೋಡಿ ಕರಿಬೇವು, ಕರಿಬೇವು ಇದೆ ಅಂತಲೇ ಹಾಕ್ತಿದ್ದಾರೆ ಅನಿಸುತ್ತೆ, ಅಷ್ಟು ಹಾಕ್ತಾ ಇದ್ದಾರೆ. ಅಷ್ಟು ಹಾಕೋದು ಬೇಡ ಅಂತ ಹೇಳಿದ್ದಕ್ಕೆ ಸ್ವಲ್ಪ ಹಾಕಿದರೆ ಸಾಕಾಗ್ತದೆ ಅಂತ ಹೇಳಿದರೆ, ನಿನಗೆ ಗೊತ್ತಿಲ್ಲ ನಾನು ಮಾಡುವಾಗ ನೀನು ಸುಮ್ಮನೆ ಇರಬೇಕು ಅಂತ ಹೇಳ್ತಾರೆ. ಕರಿಬೇವು ಜಾಸ್ತಿ ಹಾಕಿದರೆ ಟೇಸ್ಟ್ ಆಗ್ತದೆ, ಆದರೆ ಇಷ್ಟು ಬೇಕು ಅಂತ ಏನಿರುವುದಿಲ್ಲ. ನೆಕ್ಸ್ಟ್ ಅದಕ್ಕೆ ಸೋಂಪು ಹಾಕೊಳ್ತಿದ್ದಾರೆ. ಸೋಂಪು ಹಾಕಿದರೆ ರುಚಿ ಆಗ್ತದೆ. ನಾನು ಅದಕ್ಕೆ ಹಾಕೋದು, ಅವರೆಂತಕ್ಕೆ ಹಾಕ್ತಾರೆ ಗೊತ್ತಿಲ್ಲ. ನೆಕ್ಸ್ಟ್ ಟೊಮೆಟೊ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ರಲ್ವ, ಅದನ್ನು ಕೂಡ ಹಾಕ್ತಾ ಇದ್ದಾರೆ.
ಅದನ್ನೀಗ ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ಇಷ್ಟನ್ನು ಹಾಕಿ ಫ್ರೈ ಮಾಡುವಾಗಲೇ ಒಳ್ಳೆ ಘಮ ಬರ್ತಾ ಉಂಟು. ಅಂದರೆ ತುಪ್ಪ ಅಲ್ವಾ, ತುಪ್ಪದಲ್ಲಿ ಆನಿಯನ್ ಎಲ್ಲ ಫ್ರೈ ಆಗುವಾಗ ಒಳ್ಳೆ ಸ್ಮೆಲ್ ಕೊಡ್ತದೆ ಅದು. ಕರಿಬೇವು ಕೂಡ ಜಾಸ್ತಿನೇ ಹಾಕ್ಕೊಂಡಿದ್ದಾರಲ್ವ, ಹಾಗೆ ಈರುಳ್ಳಿ ಬಾಡೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನೊಂದು ಐದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಹಸ್ಬೆಂಡ್ ಒಂದು ಹತ್ತು ನಿಮಿಷ ಫ್ರೈ ಮಾಡ್ಕೊತಿದ್ದಾರೇನೋ ಅನಿಸ್ತಾ ಇದೆ ನನಗೆ. ಅಷ್ಟೊತ್ತು ಮಾಡ್ತಾನೇ ಇದ್ದಾರೆ, ನಿಲ್ಲಿಸ್ತಾನೇ ಇಲ್ಲ, ಅಷ್ಟು ಫ್ರೈ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಕ್ಲೀನ್ ಮಾಡಿ ಇಟ್ಕೊಂಡಿರುವಂತಹ ಚಿಕನನ್ನು ಹಾಕ್ತಾ ಇದ್ದಾರೆ. ಚಿಕನ್ ಹಾಕಿ ಆಗಿದೆ. ಈಗ ಅದ್ರ ಮೇಲೆ ಅರಶಿನ ಹಾಕ್ಕೊಳ್ತಾ ಇದ್ದಾರೆ. ಚಿಕನ್ಗೆ ಅರಶಿನ ಯಾವಾಗಲೂ ಜಾಸ್ತಿನೇ ಹಾಕ್ಕೊಳ್ಬೇಕು. ಅಯ್ಯೋ, ಇದ್ರ ಮೇಲೆ ಮತ್ತೆ ಕರಿಬೇವು ಸೊಪ್ಪು ಹಾಕ್ತಿದ್ದಾರೆ ನೋಡಿ. ಆಗಲೇ ಅಷ್ಟು ಹಾಕಿದ್ದಾರೆ, ಈಗ ಮತ್ತೆ ಹಾಕ್ತಾಯಿದ್ದಾರೆ. ನಂತರ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದಾರೆ. ನಂತರ ಸ್ವಲ್ಪ ಜೀರಿಗೆ ಪೌಡರ್, ನಂತರ ಮೊಸರು. ಹತ್ತು ರೂಪಾಯಿದು ಪ್ಯಾಕೆಟ್ ತೊಗೊಂಡಿದ್ರಲ್ವ, ಅದರದ್ದು ಆ ಪ್ಯಾಕೆಟಿದ್ದು ಅರ್ಧ ಭಾಗದಷ್ಟು ಹಾಕಿದ್ದಾರೆ ಇದಕ್ಕೆ. ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿರ್ಬೋದು. ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮೊಸರು ಹಾಕಿದರೆ ಚಿಕನ್ ಯಾವಾಗಲೂ ಜ್ಯೂಸಿ ಜ್ಯೂಸಿ ಆಗಿರುತ್ತೆ ತಿನ್ನಲಿಕ್ಕೆ, ಅದಕ್ಕೆ ಮೊಸರು ಹಾಕ್ಕೊಳ್ತಿದ್ದಾರೆ. ನೆಕ್ಸ್ಟ್ ನೋಡಿ, ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಇಟ್ಕೊಂಡಿದ್ದಾರೆ, ಅದನ್ನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದಾರೆ. ಇದು ಪುದೀನ, ಅದೆಲ್ಲ ಟೇಸ್ಟ್ಗೆ ಫ್ಲೇವರ್ ಬರಲಿ ಅಂತ ಹಾಕ್ತಾರೆ. ಯಾವಾಗಲೂ ಒಂದು ಸಲ ಮಾಡೋದಲ್ವ, ಆಗ ಆರಾಮಾಗಿ ಏನೆಲ್ಲ ಬೇಕು ಎಲ್ಲವನ್ನು ಹಾಕ್ಕೊಂಡು ಮಾಡ್ತಾರೆ. ಅದೇ ಡೈಲಿ ಮಾಡೋದಾದರೆ ಇಷ್ಟೆಲ್ಲ ಮಾಲೀಸ್ ಮಾಡಲಿಕ್ಕೆ ಹೋಗಲಿಕ್ಕಿಲ್ಲ. ನಾವೆಲ್ಲ ಇಷ್ಟು ಮಾಲೀಸ್ ಮಾಡಲಿಕ್ಕೆ ಹೋದರೆ ನಾಲ್ಕು ಗಂಟೆ ಆಗ್ಬೋದು ಊಟ ಮಾಡುವಾಗ. ಪುದೀನ ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡಿ ಹಾಕ್ಕೊಂಡಿದ್ದಾರೆ. ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡಿ ಇಟ್ಟರೆ ಆಯಿತು.
ಇದ್ರ ಮೇಲೆ ಮತ್ತೆ ತುಪ್ಪ ಹಾಕ್ಕೊಂಡ್ರು. ಇದು ಚಿಕನ್ ಗೀ ರೋಸ್ಟ್ ಮಾಡ್ತಿದ್ದಾರಾ ಅಥವಾ ಗೀಯಲ್ಲೇ ಏನೋ ಒಂದು ಮಾಡ್ತಿದ್ದಾರಾ ಅಥವಾ ಎಂತ, ಇದಕ್ಕೆ ಹೆಸರೇನು ಅಂತ ಗೊತ್ತಿಲ್ಲ ಮಾತ್ರ ಅವ್ರು ಮಾಡೋದಕ್ಕೆ. ನಾವೊಂದು ನಾನು ಚಿಕನ್ ಬೇಯಲಿಕ್ಕೆ ಇಟ್ಟರೆ ಅದರದ್ದೊಂದು ಅಂದಾಜು ಟೈಮ್ ಗೊತ್ತೇ ಇತ್ತಲ್ವ, ಇಷ್ಟು ಟೈಮಲ್ಲಿ ಬೆಂದಿರುತ್ತೆ ಅಂತ. ಅದಕ್ಕಿಂತ ಮುಂಚೆ ನಾನು ತೆಗೆಯೋದಿಲ್ಲ ಅದರದ್ದು ಮುಚ್ಚಳ. ಇವರೇನಿಲ್ಲ, ಸಾವಿರ ಸಲ ತೆಗೆದು ಬೆಂತ ಬೆಂತ ಅಂತ ನೋಡ್ತಾ ಇದ್ದಾರೆ, ಬೆಂದಿದ ಬೆಂದಿದ ಅಂತ. ನೆಕ್ಸ್ಟ್ ನೋಡಿ, ಇಲ್ಲಿ ತೆಂಗಿನಕಾಯಿ ಎಲ್ಲ ಫ್ರೈ ಮಾಡಿ ಎಲ್ಲ ಇಟ್ಕೊಂಡಿದ್ದಾರೆ, ತುಪ್ಪದಲ್ಲೇ ಫ್ರೈ ಮಾಡಿದ್ದಾರೆ ಅದನ್ನು ಕೂಡ. ತೆಂಗಿನೆಣ್ಣೆ, ನಾನು ತೆಂಗಿನೆಣ್ಣೆ ಜಾಸ್ತಿ ಯೂಸ್ ಮಾಡ್ತೇನೆ, ಇವರು ತೆಂಗಿನೆಣ್ಣೆ ಕೂಡ ಮುಟ್ಟಿಸಲಿಲ್ಲ. ಇಲ್ಲೆಲ್ಲ ನೋಡಿ, ಅಲ್ಲೆಲ್ಲಿ ಅಲ್ಲೆಲ್ಲಿ ಇಟ್ಟಿದ್ದಾರೆ ಚಿಕನ್ ಕ್ಲೀನ್ ಮಾಡಿ ಅದು ಪ್ಯಾಕೆಟ್, ಇಲ್ಲಿ ಕರಿಬೇವು, ನಂತರ ಈರುಳ್ಳಿ, ಟೊಮೆಟೊ ಇದೆಲ್ಲ ಇಟ್ಕೊಂಡಿದ್ದಾರೆ ಅಲ್ಲಿ. ಅದು ಮತ್ತು ತೆಂಗಿನಕಾಯಿ ಫ್ರೈ ಮಾಡಿ ಇಟ್ಕೊಂಡಿದ್ರಲ್ವ, ಅದನ್ನು ಕೂಡ ಜಾರ್ಗೆ ಹಾಕಿ ಗ್ರೈಂಡ್ ಮಾಡಿಕೊಂಡ್ರು. ಇದು ನೋಡಿ ಕುದಿ ಬರ್ತಾ ಇದೆ. ಇವಾಗಾದರೆ ಚೆನ್ನಾಗಿ ಬೆಂದಿರ್ಬೋದು, ಅಂದರೆ ಅದರದ್ದು ಟೈಮ್ ಆಯಿತು. ಇದಕ್ಕಿಂತ ಮುಂಚೆಯೇ ತುಂಬ ಸಲ ತೆಗೆದು ತೆಗೆದು ನೋಡ್ತಿದ್ರು. ಯಾವಾಗಲೂ ಒಂದು ಸಲ ಮಾಡ್ತಾರಲ್ವ, ಅದಕ್ಕೆ ಭಯ ಅಡಿ ಕೂತ್ಕೊಳ್ತದೇನೋ ಅಂತ, ಅದಕ್ಕೆ ನೋಡ್ತಾನೆ ಇರ್ತಾರೆ. ಒಂದು ಪೀಸ್ ತೆಗೆದ್ರು ಬೆಂದಿದ ನೋಡಲಿಕ್ಕೆ, ಅದು ಬೆಂದಿತ್ತು. ಸೊ ಅದಕ್ಕೆ ಅವರು ಮತ್ತೆ ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ರಲ್ವ, ಫಸ್ಟಿಗೆ ಫ್ರೈ ಮಾಡ್ಕೊಂಡಿರುವಂತಹ ಮೆಣಸು ಎಲ್ಲ ಅದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದಾರೆ. ಖಾರ ಆಗಬೇಕಂತೆ, ಅದಕ್ಕೆ ತುಂಬ ಹಾಕ್ತಿದ್ದಾರೆ ಪೇಸ್ಟ್. ನಾನು ಅಷ್ಟೆಲ್ಲ ಹಾಕ್ಕೊಳ್ಳಲ್ಲ. ನಾನು ಇನ್ ಕೇಸ್ ನಾನು ಮಾಡಿರೋ ಪೇಸ್ಟ್ ಜಾಸ್ತಿ ಆದರೆ ಅದನ್ನು ಫ್ರಿಜ್ಜಲ್ಲಿ ಇಡ್ತೀನಿ ವಿನಃ ನಾನು ಹಾಕಿ ಮಾಡಿರೋದನ್ನು ಎಲ್ಲವನ್ನು ಹಾಕ್ಲಿಕ್ಕೆ ಹೋಗೋದಿಲ್ಲ. ನಂತರ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಿದ್ದಾರೆ. ನಾವು ಚಿಕನ್ ಬೇಯ್ತಾ ಅಂತ ನೋಡುವಾಗ ಅದರದ್ದು ಉಪ್ಪು ಕೂಡ ನೋಡ್ಕೋಬೇಕು, ಯಾಕಂದರೆ ಉಪ್ಪು ನಾವು ಈ ಟೈಮಲ್ಲೇ ಹಾಕ್ಕೊಂಡ್ರೆ ಮತ್ತೆ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ಟ್ರಾಂಗಾಗಿ ಉಪ್ಪು ಹಾಕ್ಕೋಬೇಕು, ಯಾಕಂದರೆ ನಾವು ಮತ್ತೆ ಮಸಾಲ ಹಾಕ್ತೇವೆ, ನಂತರ ತೆಂಗಿನಕಾಯಿ ಹಾಕ್ತೇವೆ, ಅದಕ್ಕೆ ಮತ್ತು ಚಿಕನ್ಗೆ ಚೆನ್ನಾಗಿ ಎಳ್ಕೋಬೇಕು. ಸೊ ಅದಕ್ಕೆ ನಾವು ತುಪ್ಪು ನೋಡಿಕೊಂಡು ಚೆನ್ನಾಗಿ ಸ್ಟ್ರಾಂಗಾಗಿ ಹಾಕ್ಕೋಬೇಕು. ಮಸಾಲ ಹಾಕಿದಾಗ ಒಳ್ಳೆ ಪರಿಮಳ ಬರ್ತಾಯಿದೆ, ಘಮ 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 ಅಂತ ಬರ್ತಾಯಿದೆ.
ನಿಮಗೆ ಕೂಡ ಅನ್ನಿಸ್ತಾ ಇದೆಯಾ ಚೆನ್ನಾಗಿದೆ ಅಂತ? ನೋಡಿ, ಮತ್ತೆ ತುಪ್ಪ ಹಾಕ್ತಿದ್ದಾರೆ, ಅದ್ರ ಮೇಲೆ ಮತ್ತೆ ತುಪ್ಪ. ನಾನಂತೂ ನೋಡಿಲ್ಲ ಈ ಥರ ಎಲ್ಲ ಅಡುಗೆ ಮಾಡೋರನ್ನ ಎಲ್ಲಿ ಕೂಡ. ಡೈಲಿ ಈ ಥರ ತುಪ್ಪದಲ್ಲಿ ಈ ಥರ ಇಷ್ಟು ತುಪ್ಪ ಹಾಕಿ ಪದಾರ್ಥ ಮಾಡಿದರೆ, ಚಿಕನ್ ಆಗಲಿ ಯಾವುದೇ ಆಗಲಿ ಮಾಡಿದರೆ ಅಷ್ಟೇ ಕತೆ. ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಮಗುಚ್ಕೋಬೇಕು ಅದನ್ನು. ಚೆನ್ನಾಗಿ ಫ್ರೈ ಆಗ್ತಾ ಇದೆ ನೋಡಿ, ಬೆಂದಿದೆ ಅಲ್ವಾ. ಸೊ ಮಸಾಲ ಎಲ್ಲ ಪೀಸುಗಳಿಗೆ ಫುಲ್ ಸ್ಪ್ರೆಡ್ ಆಗಲಿ ಅಂತ ಮಿಕ್ಸ್ ಮಾಡ್ಕೊಳ್ತಾ ಇರೋದು. ನೆಕ್ಸ್ಟ್ ನೋಡಿ, ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂತಹ ತೆಂಗಿನಕಾಯಿ, ಅದು ಅವರು ಪೇಸ್ಟ್ ಮಸಾಲ ರೆಡಿ ಮಾಡ್ಕೊಂಡಿದ್ರಲ್ವ ಮೆಣಸಿದು ಫ್ರೈ ಮಾಡಿದ್ದನ್ನು, ಅದನ್ನು ತೊಳೆದಿಲ್ಲ, ಅಂದರೆ ಡೈರೆಕ್ಟಾಗಿ ಹಾಕ್ಕೊಂಡಿದ್ದಾರೆ. ಅದಕ್ಕೆ ತೆಂಗಿನಕಾಯಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದಾರೆ, ಅದಕ್ಕೆ ಅದು ಈ ಥರ ಕಲರ್ ಬಂದಿರೋದು. ಇಲ್ಲಾಂದರೆ ತೆಂಗಿನಕಾಯಿ ನಾವು ಅರಶಿನ ಹಾಕಿರ್ತೇವೆ ಫ್ರೈ ಮಾಡುವಾಗ, ಆದರೂ ಇಷ್ಟೇನು ಡಾರ್ಕ್ ಬಂದಿರೋದಿಲ್ಲ. ಅದು ಮೆಣಸಿನ ಜೊತೆ ಮಿಕ್ಸ್ ಆಗಿದೆ, ಅದೇ ಜಾರಿಗೆ ಹಾಕಿದ್ರಲ್ಲ ಅದಕ್ಕೆ ಈ ಕಲರ್ ಬಂದಿದೆ. ನೆಕ್ಸ್ಟ್ ನೋಡಿ, ಅದನ್ನು ಕೂಡ ತೆಂಗಿನಕಾಯಿನೂ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವಂಥದ್ದು. ಮಿಕ್ಸ್ ಮಾಡ್ತಾನೆ ಇದ್ದಾರೆ ಅಂದರೆ ಅದು ಅಲ್ಲಲ್ಲಿ ತೆಂಗಿನಕಾಯಿ ಒಂದೊಂದು ಕಡೆ ಇದ್ದು ಇನ್ನೊಂದು ಕಡೆ ಇಲ್ಲದೆ ಇರಬಾರ್ದಲ್ಲ, ಅದಕ್ಕೆ. ನೆಕ್ಸ್ಟ್ ನೋಡಿ, ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ತಾ ಇದ್ದಾರೆ. ನೋಡಿ, ನಮ್ಮದು ಚಿಕನ್, ಹಸ್ಬೆಂಡದು ಚಿಕನ್ ರೆಡಿಯಾಗಿದೆ. ಚಿಕನ್ ಸುಕ್ಕನೋ ಚಿಕನ್ ಏನು ತುಪ್ಪದಲ್ಲಿ ಮುಳುಗಿರುವಂತಹ ಏನೋ ಒಂದು ರೆಸಿಪಿಯೋ ಏನೋ ಗೊತ್ತಿಲ್ಲ. ನಂತರ ಅದರಲ್ಲೊಂದು ನಾಲ್ಕು ಪೀಸನ್ನು ಕಬಾಬ್ ಕೂಡ ಮಾಡಿಕೊಟ್ರು. ಚೆನ್ನಾಗಿತ್ತು ಅಡುಗೆ. ಸೊ ನೋಡಿದ್ರಲ್ಲ, ನಾನು ಊಟ ಮಾಡ್ತಾ ಇದ್ದೇನೆ, ಬಟ್ ಹಸ್ಬೆಂಡ್ದು ಒಳಗಡೆ ಕ್ಲೀನೇ ಮುಗ್ದಿಲ್ಲ. ಕ್ಲೀನಿಂಗ್ ಅದೆಲ್ಲ ಎಲ್ಲೆಲ್ಲಿತ್ತು ಅದನ್ನು ಅಲ್ಲಲ್ಲೇ ಇಡ್ತಾ ಇದ್ದರೆ ನಾನು ಊಟ ಮಾಡ್ತಾ ಇದ್ದೇನೆ. ಡೈಲಿ ಅದು ಉಲ್ಟಾ ಆಗಿರುತ್ತೆ, ನಾನಲ್ಲಿ ಕ್ಲೀನ್ ಮಾಡ್ತಾ ಇರ್ತೇನೆ ಅಡುಗೆ ಆದ ನಂತರ, ಅವ್ರು ಊಟ ಮಾಡ್ತಿರ್ತಾರೆ. ನೋಡಿ, ಇದೇನು ಮಾಡ್ತಿದ್ದಾರೆ ಗೊತ್ತಾ, ಇದು ಹೊಸ ಮಣ್ಣಿನ ಪಾತ್ರೆ, ಅದು ನಾವು ಡೈರೆಕ್ಟಾಗಿ ಯೂಸ್ ಮಾಡ್ಕೋಬಾರ್ದಲ್ವ, ತವ ಥರ ಇದೆ. ಅದಕ್ಕೆ ಅನ್ನ ಇದು ನೀರು ಏನಿದೆ ನೋಡಿ, ತೆಲಿ ಹೇಳ್ತೇವೆ ನಾವು ತುಳುವಲ್ಲಿ, ಅನ್ನದ್ದು ನೀರೇ ಗೊತ್ತಾಯ್ತಲ್ಲ ಏನು ಅಂತ. ಅದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಆವಾಗ ನಮಗೆ ದೋಸೆನೋ ಏನೋ ನಾವೇನು ಮಾಡ್ಕೋತೇವೆ ಇದರಲ್ಲಿ ಅದು ಒಳ್ಳೆಯದಾಗ್ತದೆ, ಇಲ್ಲಾಂದರೆ ಅದು ಹಾಳಾಗ್ತದೆ ಅಂತ ಹೇಳ್ತಾರೆ. ಅತ್ತಾದರೆ ದೋಸೆ ಎದ್ದೇಳುವುದಿಲ್ಲ ಅದರಿಂದ ಅಂತ ಹೇಳ್ತಾರೆ. ಸೊ ಅದಕ್ಕೆ ಚೆನ್ನಾಗಿ ಅದನ್ನು ಇದರಲ್ಲಿ ಕುದಿಸ್ಬೇಕು. ಇದು ನೋಡಿ ಚೆನ್ನಾಗಿದೆ ಅಲ್ವಾ ನೋಡಲಿಕ್ಕೆ, ಕಬ್ಬಿಣ ಇದು ಸೈಡಲ್ಲೆಲ್ಲ ರಾಡು ರಾಡು ಥರ ಏನೋ ಬಂದು ಇಟ್ಕೊಳ್ಳಿಕ್ಕೆ ಒಂದು ಹ್ಯಾಂಗ್.
ನೋಡಿ, ಕುದಿದು ನಾನು ಗ್ಯಾಸ್ ಆಫ್ ಮಾಡಿದ್ದೆ. ಸೊ ಲಾಸ್ಟಿಗೆ ಇದು ಈ ಥರ ಆಗುತ್ತೆ ನೋಡಿ. ಇದನ್ನು ತುಂಬ ಹೊತ್ತು ಇಡಬೇಕು. ನಂತರ ಇಡೀ ಪಾತ್ರೆಗೆ ನಾವು ಕೈಯಲ್ಲಿ ಸವರಿದ್ರೆ ಆಯಿತು. ಸೊ ನೋಡಿದ್ರಲ್ವ ಗೈಸ್, ನನ್ನ ಹಸ್ಬೆಂಡ್ ಮಾಡಿರೋಂಥ ರೆಸಿಪಿ. ಅವ್ರು ಮಾಡಿರೋ ರೀತಿ ನಿಮಗೆ ಇಷ್ಟ ಆಗಿದ್ದರೆ ಮನೆಯಲ್ಲಿ ನೀವು ಕೂಡ ಟ್ರೈ ಮಾಡಿ. ಇವತ್ತಿನ ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ನೆಕ್ಸ್ಟ್ ರೆಸಿಪಿಯೊಂದಿಗೆ. Thank you, bye.